ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾರಕಿಹೊಳಿ ಸಹೋದರರು ತಮ್ಮ ಸಾಮ್ರಾಜ್ಯವನ್ನು ಯಾವ ರೀತಿ ಕಟ್ಟಿಕೊಂಡ್ರು, ಕೋಟೆಯನ್ನು ಯಾವ ರೀತಿ ಭದ್ರಪಡಿಸಿಕೊಂಡ್ರು ಅನ್ನುವಂಥ ವಿಷಯವನ್ನು ಹೇಳೋದೇ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ಮೊದಲು ಐಗಳೆಯನ್ನು ಮುಗಿಸಿದ್ರು, ಎಕ್ಸೈಸ್ ಇನ್ಸ್ಪೆಕ್ಟರ್ ಐಗಳೆಯನ್ನು ಮುಗಿಸಿದ್ರು. ತದನಂತರ ಕರ್ನಿಂಗ್ ಅವರನ್ನು ಮುಗಿಸಿಬಿಟ್ರು. ತದನಂತರ ತಮಗೆಲ್ಲ ಗೊತ್ತಿದೆ, ವಿ ಎಸ್ ಕೌಜಲಗಿಯನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಮುಗಿಸಿಬಿಟ್ರು. ಅಂದರೆ ಅಲ್ಲಿ ಲಿಂಗಾಯತರನ್ನು ಹಿಡಿದುಕೊಂಡು ಅವರನ್ನೇ ಸೋಲಿಸಿಬಿಟ್ರು. ನಂತರ ಗೋಕಾಕದಲ್ಲಿ ಅಶೋಕ್ ಪೂಜಾರಿಯನ್ನು ರಮೇಶ್ ಜಾರಕಿಹೊಳಿ ಅವರು ಮುಗಿಸಿಬಿಟ್ರು. ಅಂದರೆ ಲಿಂಗಾಯತ ಲೀಡರ್ಗಳನ್ನು ಹಿಡ್ಕೊಂಡು ಇವರು ಮುಗಿಸುತ್ತಾ ಬಂದಿದ್ದಾರೆ. ನಂತರ ರಮೇಶ್ ಜಾರಕಿಹೊಳಿ ಅವರು ಕುಡಚಿ ಕ್ಷೇತ್ರದಲ್ಲಿ ಶಾಮರಾವ್ ಘಾಟಿ ಅವ್ರನ್ನ ಮುಗಿಸಿಬಿಟ್ರು. ಅಂದರೆ ಸುರೇಶ್ ತಳವಾರ್ ಎಂಬವನ್ನ ವಿರೋಧವಾಗಿ ನಿಲ್ಲಿಸಿ ಕಾಂಗ್ರೆಸ್ ಓಟನ್ನು ಒಡೆದು ಬಿಟ್ಟರು. ತದನಂತರ ತ ತಮಗೆಲ್ಲ ಗೊತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಮೂರು ಸಲ ಸೋಲಿಸಿದರು. ಒಮ್ಮೆ ಎಂ ಪಿ ಚುನಾವಣೆಯಲ್ಲಿ ಸೋಲಿಸಿದರು, ಒಮ್ಮೆ ಎಮ್ ಎಲ್ ಎ ಚುನಾವಣೆಯನ್ನು ಚುನಾವಣೆಯಲ್ಲಿ ಸೋಲಿಸಿದರು. ಅಂದರೆ ಬೆಳಗಾವಿ ಗ್ರಾಮೀಣದಲ್ಲಿ ಗಡ್ದೇವರ ಮಠನ ನಿಲ್ಲಿಸಿ ಅಲ್ಲಿ ಕಾಂಗ್ರೆಸ್ ಓಟನ್ನು ಹೊಡೆದರು. ಅಲ್ಲಿ ಹದಿನೆಂಟು ಸಾವಿರ ಮತಗಳನ್ನು ಗಡ್ದೇವರ ಮಠ ತೆಗೆದುಕೊಂಡ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲ್ಬೇಕಾಯಿತು. ನಂತರ ತಮ್ಗೆ ಗೊತ್ತಿದೆ, ಮೃಣಾಲ್ ಹೆಬ್ಬಾಳ್ಕರ್ನ ಇವರೇ ನಿಂತು ಒಗ್ಗಟ್ಟಿನಿಂದ ಸೋಲಿಸಿದ್ರು. ಅಂದರೆ ಲಿಂಗಾಯತ್ ಲೀಡರ್ ಬೆಳಿಬಾರ್ದು. ನಂತರ ರಾಯಬಾಗದಲ್ಲಿ ಶಂಭು ಕಲ್ಲೋಳ್ಕರ್ನ ಮುಗಿಸ್ಬಿಟ್ರು. ಅಂದರೆ ಸೋಲಿಸಿದ್ರು ಅಂತ. ಅವರೇನೋ ಸ್ಟ್ರಾಂಗ್ ಇದ್ದಾರೆ, ಅವರೇನೋ ಮುಗಿಯುವಂಥ ಯಾವುದೇ ವಾತಾವರಣ ಇಲ್ಲ. ಆದರೆ ಸದ್ಯಕ್ಕಂತೂ ಅವರನ್ನು ಕೂಡ ಸೋಲಿಸಿಬಿಟ್ರು. ಒಬ್ಬ ದಲಿತ ಮುಖಂಡರ ಬೆಳಿಬಾರ್ದು ಅನ್ನುವಂಥ ಉದ್ದೇಶ ಇವರ ತಲೆಯಲ್ಲಿದೆ. ನಂತರ ಮಹೇಶ್ ತಮ್ಮಣ್ಣವರನ್ನು ಈಗ ಮುಂದಿನ ಟಾರ್ಗೆಟ್ ಅಂತೇಳಿ ಹೇಳ್ತಾ ಇದ್ದಾರೆ. ನಂತರ ಲಕ್ಷ್ಮ ನಂತರ ಲಕ್ಷ್ಮಣ್ ಸವದಿಯವರು ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನಂತರ ಬಿ ಜೆ ಪಿಯಲ್ಲಿ ಇದ್ದಾಗಲೂ ಕೂಡ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಅನೇಕರನ್ನು ಸೋಲಿಸಿದ್ದಾರೆ. ಅಂದ್ರೆ ತೆರೆಮರೆಯಲ್ಲೇ ನಿಂತು ಅವರಿಗೆ ಸಹಾಯ ಮಾಡದೆ ಸೋಲಿಸಿದ್ದಾರೆ. ಇದರಲ್ಲಿ ಕೌಟಿ ಮಠ ಕೂಡ ಇದ್ದಾರೆ, ನಂತರ ಪ್ರಭಾಕರ ಕೋರೆ ಇದ್ದಾರೆ. ನಂತರ ತಮಗೆಲ್ಲ ಗೊತ್ತಿದೆ, ಕಳೆದ ಸಲ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಸೋಲಿಸಿದರು. ಅಂದರೆ ಲಿಂಗಾಯತ ಲೀಡರ್ಗಳನ್ನೇ ಹೊಡೆದು ಇವರು ಸೋಲಿಸಿದರು. ಅಂದರೆ ಒಟ್ಟಾರೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿ ಯಾರೂ ಲಿಂಗಾಯತ್ ಲೀಡರ್ ಬೆಳಿಬಾರ್ದು, ದಲಿತ ಮುಖಂಡರು ಬೆಳಿಬಾರ್ದು, ನಮಗಿಂತ ಯಾರು ಸ್ಟ್ರಾಂಗ್ ಬೆಳಿಬಾರ್ದು ಅಂಥೇಳಿ ಈ ಹದಿನೆಂಟು ಕ್ಷೇತ್ರದಲ್ಲಿ ಕೂಡ ಇವರು ತಮ್ಮ ಆದಿತ್ಯ ಆಧಿಪತ್ಯವನ್ನು ಸ್ಥಾಪಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಬೈಲಹೊಂಗಲದಲ್ಲಿ ಕೌಜಲ್ಗಿ ಅವರು ಅವರು ಕೂಡ ಮುಂದಿನ ಟಾರ್ಗೆಟ್ ಅಂತ ಹೇಳಲಾಗ್ತಾ ಇದೆ. ಅವರು ಈಗೇನೋ ಸದ್ಯಕ್ಕೆ ಬಚಾವಾಗಿದ್ದಾರೆ. ಒಬ್ಬರೊಬ್ಬರು ಸಿಕ್ಕಿಲ್ಲ ಅಂದರೆ ಅಭಯ ಪಾಟೀಲ್ ಸಿಕ್ಕಿಲ್ಲ. ಇವರು ಚಾಣಾಕ್ಷ ರಾಜಕಾರಣಿ. ಬೆಳಗಾವಿ ದಕ್ಷಿಣದಲ್ಲಿ ಎಷ್ಟೇ ವಿರೋಧ ಮಾಡಿದರೂ ಕೂಡ ಸತತವಾಗಿ ಆಯ್ಕೆ ಆಗ್ತಾ ಬಂದಿದ್ದಾರೆ. ಒಟ್ಟಾರೆ ಈ ಸಹೋದರ ಟಾರ್ಗೆಟ್ ಏನಂತಂದರೆ, ನಾವೇ ಅಲ್ಲ, ನಮ್ಮಿಂದಲೇ ಅಲ್ಲ, ಯಾವುದೇ ಸರ್ಕಾರ ಬರಲಿ ನಾವೊಬ್ಬರು ಆ ಮಂತ್ರಿಮಂಡಲದಲ್ಲಿ ಇರಬೇಕು, ಇದ್ದು ಉಸ್ತುವಾರಿ ಮಂತ್ರಿಯನ್ನು ಹೊತ್ತುಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಇವರು ಮುನ್ನಡೆಯನ್ನು ಸಾಗಿಸ್ತಾ ಇದ್ದಾರೆ. ಇದನ್ನು ತಡೆಗಟ್ಟಬೇಕಾದ್ರೆ ಲಿಂಗಾಯತ್ ಮುಖಂಡರು ಒಗ್ಗಟ್ಟನ್ನು ಪ್ರದರ್ಶನ ಮಾಡಲೇಬೇಕು. ಬಾಬಾ ಗೌಡರು ಮೇಲಿಂದ ಮೇಲೆ ಹೇಳ್ತಾನೆ ಇದ್ದರು. ನಂತರ ಪಂಚನಗೌಡ, ದ್ಯಾಮನಗೌಡರು ಕೂಡ ಇವರನ್ನು ಇವರ ಟಾರ್ಗೆಟ್ಗೆ ಬಲಿಯಾಗಿಬಿಟ್ರು. ಅನೇಕರು ಟಾರ್ಗೆಟ್ ಇದ್ದಾರೆ, ಅದರ ಹೊಣೆಯನ್ನು ಹೊತ್ತುಕೊಳ್ಳೋದಿಲ್ಲ. ತಂತ್ರಗಾರಿಕೆಯಿಂದ ಇವರನ್ನು ಸೋಲಿಸ್ತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕಾದಂಥ ಅಗತ್ಯತೆ ಇದೆ. ಸುರೇಶ್ ಅಂಗಡಿಯವ್ರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟರು, ಆದರೆ ಸಾಧ್ಯ ಆಗಲಿಲ್ಲ. ಸತೀಶ್ ಜಾರಕಿಹೊಳಿ ಒಮ್ಮೆ ಒಮ್ಮೆ ಸೋತಿದ್ದಾರೆ, ಅದು ಕೇವಲ ಕೆಲವೇ ಮತಗಳ ಅಂತರದಿಂದ. ಮಂಗಲ ಅಂಗಡಿಯವರು ಗೆದ್ದಿದ್ರು. ಲಿಂಗಾಯತರ ಏನು ಒಗ್ಗಟ್ಟಿನ ಪ್ರದರ್ಶನ ಆಗಿತ್ತು, ಆದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕ್ಷೀಣಿಸ್ತಾ ಇದೆ. ಅಲ್ಲಿ ಲಿಂಗಾಯತರ ಪ್ರಾಬಲ್ಯ ಇದ್ದರೂ ಕೂಡ ಇಲ್ಲಿ ಒಳೆದಾಡೋ ನೀತಿಯನ್ನು ಸತೀಶ್ ಜಾರಕಿಹೊಳಿ ಅನುಸರಿಸಿದ ಇಲ್ಲಿ ಸೋಲು ಉಂಟಾಯಿತು. ಇನ್ನೂ ಯಾರ್ಯಾರು ಈ ಕ್ಷೇತ್ರದಲ್ಲಿ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಟಾರ್ಗೆಟ್ ಆಗಿದ್ದಾರೆ, ನೀವು ಪಟ್ಟಿ ಕಳಿಸಿದರೆ ಯಾವ ಕ್ಷೇತ್ರದಲ್ಲಿ ಯಾರ್ಯಾರನ್ನು ಯಾವ್ಯಾವ ರೀತಿ ಸೋಲಿಸಿದ್ರು ಅನ್ನೋದು ಪಟ್ಟಿ ಕೊಟ್ಟರೆ ಮುಂದಿನ ಎಪಿಸೋಡ್ದಲ್ಲಿ ಅದನ್ನು ಕೂಡ ನಾವು ಹೇಳ್ತಾ ಇದ್ದೇವೆ, ಹೇಳೋರಿದ್ದೇವೆ. ಒಟ್ಟಾರೆ ತಮ್ಮ ಸಾಮ್ರಾಜ್ಯವನ್ನು ಇನ್ನಷ್ಟು ವಿಸ್ತರಿಸಬೇಕು, ತಮ್ಮ ಕೋಟೆಯನ್ನು ಭದ್ರಪಡಿಸಿಕೊಳ್ಳಬೇಕು ಅನ್ನುವಂಥ ಯತ್ನದಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.